4-5 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿ ಹತ್ಯೆಗೈಯಲಾಗಿದೆ ಅನ್ನುವಂಥ ಗಂಭೀರ ಆರೋಪ ಕೇಳಿ ಬಂದಿದೆ. ವಿಶೇಷವಾಗಿ ಇವತ್ತು ಆ ಅಶೋಕನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವಂಥ ಅಧ್ಯಾಪಕ ನಗರದಲ್ಲಿ ಒಂದು ಕಾರ್ಮಿಕರ ಕುಟುಂಬದ ಮಗು ಕಾಂಪೌಂಡ್ನಲ್ಲಿ ಹಾಡ್ತಾ ಇತ್ತು. ಆ ಮಗುವನ್ನ ಓರ್ವ ವ್ಯಕ್ತಿ ಬಿಹಾರಿ ಮೂಲದವನು ಅನ್ನುವಂಥ ಮಾಹಿತಿಯನ್ನ ಸ್ಥಳೀಯರು ನೀಡಿದ್ದಾರೆ. ಆ ವ್ಯಕ್ತಿ ಆ ಬಾಲಕಿಯನ್ನ ಅಪಹರಿಸಿಕೊಂಡು ಹೋಗಿ ಆಕೆ ಮೇಲೆ ಅತ್ಯಾಚಾರವನ್ನು ಎಸಗಿ ಹತ್ಯೆಗೈದಿದ್ದಾನೆ ಅಂತ ಹೇಳಿ ಆ ಸ್ಥಳೀಯರು ಇಲ್ಲಿ ಠಾಣೆ ಮುಂದೆ ಪ್ರತಿಭಟನೆಯನ್ನು ನಡೆಸ್ತಿದ್ದಾರೆ. ಅವ್ರನ್ನ ಮಾತನಾಡಿಸ್ತೇನೆ. ಏನ್ ಘಟನೆ ಆಯಿತು, ಎಷ್ಟು ಗಂಟೆಗೆ ಆಯಿತು, ಯಾವಾಗ ಸ್ಥಳೀಯರ ಗಮನಕ್ಕೆ ಬಂತು ಅನ್ನುವಂಥದ್ದು ಕೂಡ ನಾನು ಮಾತನಾಡಿಸ್ತೇನೆ. ಯಾವ ಕಾರಣಕ್ಕಾಗಿ ಪ್ರತಿಭಟನೆ, ಏನಾಗಿದೆ?
ಇವತ್ತು ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಿಜಯನಗರದ ಲೈನ್ ಸ್ಕೂಲ್ನ ಎದುರುಗಡೆ ಇರುವಂತಹ ಪ್ರದೇಶದಲ್ಲಿ ಬಿಹಾರಿ ಮೂಲದ ಮಾದಕ ವ್ಯಸನಿ, ಗಾಂಜಾ, ಪೂರ್ಣ ಪ್ರಮಾಣದ ಗಾಂಜಾ ಸೇದುವಂಥ ಹುಡುಗ ಇವತ್ತು 5 ವರ್ಷದ ಪುಟ್ಟ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದಾನೆ. Entire Ashok Nagar police station limit ವ್ಯಾಪ್ತಿಯಲ್ಲಿ CC ಕ್ಯಾಮ್ರಾಗಳಿದ್ದಾವೆ. ಹಾಗಾದರೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇತ್ತು? ಪೊಲೀಸ್ ಕಮಿಷನರ್ ಏನು ಮಾಡ್ತಾ ಇದ್ರು? ಇಷ್ಟು ದಕ್ಷ ಅಧಿಕಾರಿ ಅನ್ಕೊಂತ ಇದ್ದವರು ಹಾಡಗಲೇನೆ ಅತ್ಯಾಚಾರ ಆಗುತ್ತೆ, 5 ವರ್ಷದ ಪುಟ್ಟ ಬಾಲಕಿಯನ್ನ ಕೊಲ್ತಾರೆ ಅಂತಂದ್ರೆ ಅದರ ಅರ್ಥ ಏನು? ಇದು ಪೊಲೀಸ್ ಇಲಾಖೆಯ ಅತ್ಯಂತ ವೈಫಲ್ಯ ಇದು. ಇದನ್ನ ಪೂರ್ಣ ಪ್ರಮಾಣದಲ್ಲಿ ಖಂಡಿಸ್ತೀವಿ. ಒಂದು, ಆ ಬಿಹಾರಿ ಮೂಲದ ಯುವಕನನ್ನ, ಗಾಂಜಾ ವ್ಯಸನಿಯನ್ನ ನಮ್ಮ ಹತ್ರ ಕೊಡಿ, ಇಲ್ಲ ಅಂದ್ರೆ ಅವನ್ನ ನಮ್ಮ ಎದುರುಗಡೆನೆ ಗಲ್ಲು ಶಿಕ್ಷೆಯನ್ನ ಕೊಡಿ, ಅವನಿಗೆ ಶೂಟ್ ಔಟ್ ಮಾಡಿ ಅವನ್ನ. ಅದೇ ನಮ್ಮ ಆಗ್ರಹ, ಶೂಟ್ ಔಟ್ ಮಾಡಿ.
ಈಗಾಗಲೇ ಸಾಕಷ್ಟು ಪ್ರತಿಭಟನಾಕಾರರು ಠಾಣೆ ಮುಂದೆ ಜಮಾಯಿಸಿದರೆ ಆಕ್ರೋಶ ಭುಗಿಲೇಳ್ತಾ ಇದೆ. ಏನು ಬಾಲಕಿಯನ್ನ ಹತ್ಯೆಗೈದಿರುವಂತ ಆ ವ್ಯಕ್ತಿಯನ್ನ ಸುಮ್ಮನೆ ಬಿಡಬೇಡಿ ಅನ್ನುವಂತ ಆಕ್ರೋಶವನ್ನ ಸ್ಥಳೀಯರು ವ್ಯಕ್ತಪಡಿಸಿರುವಂತ ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ಮಹಿಳೆಯರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಜಮಾವಣೆಗೊಂಡಿದ್ದಾರೆ.
ನಮ್ ಕೈಯಾಗ ಕೊಟ್ರು ಚಲೋ ಆತ. ನಮ್ ಕೈಯಾಗ ಕೊಡ್ಲಿಲ್ಲ ನಮ್ಮ ಮುಂದೆ ಮಾಡ್ಬೇಕು ಅಂದ್ರೆ ಪೊಲೀಸ್ ಸ್ಟೇಷನ್ ಹೌದತ್ತಿ ನಾವು. ಅಲ್ಲಿವರೆಗೂ ನಾವು ಪೊಲೀಸ್ ಮಾಡಂಗಿಲ್ಲ. ನಮ್ ಕೈಯಾಗ ತಂದ್ ಕೊಡ್ರಿ ಅವ್ನ. ನಮ್ ಕೈಯಾಗ ತಂದ್ ಕೊಡ್ರಿ ಮೊದ್ಲ. ಎಲ್ಲದ ನಾವು ಎಳ್ಕರ್ರಿ ಅವ್ನ, ಇಲ್ಲಿ ಎಳ್ಕರ್ರಿ. ನಮಗ ನಮ್ ಮಗಳು ಬೇಕು ಒಂದು, ಇಲ್ಲ ನಾವು ತೊಗೊಂಬಂದ್ ನಮ್ ಕೈಯಾಗ ಕೊಡ್ರಿ. ಕಮಿಷನರ್ ಎಲ್ಲಿದಾರ್ರಿ ಇವಾಗ? ಈ ಟೈಮ್ನಾಗ ಹೇರ್ ಕಲರ್ ಅರ್ಬಿದೆಲ್ಲ ಹೇಳ್ತಾರಲ್ಲ,
ಸ್ಥಳೀಯರ ಆಕ್ರೋಶ ಜೋರಾಗ್ತಾ ಇದೆ. ಆರೋಪಿಯನ್ನ ನಮ್ಮ ಕೈಗೊಪ್ಪಿಸಿ ಅನ್ನುವಂತ ಮಾತನ್ನು ಹೇಳ್ತಿರುವಂತದ್ದು. ಆರೋಪಿಯನ್ನ ಪತ್ತೆ ಹಚ್ತೇವೆ, ಯಾವುದೇ ಕಾರಣ ಕೂಡ ಬಿಡುವುದಿಲ್ಲ ಅನ್ನುವಂಥದ್ದು, ಒಂದು ಕಠಿಣ ಶಿಕ್ಷೆಗೆ ಒಳಪಡಿಸ್ತೇವೆ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ಇದ್ರು. ಒಂದ್ ಕಡೆ ಸಾರ್ವಜನಿಕರ ಆಕ್ರೋಶ ಠಾಣೆ ಮುಂದೆ ಜೋರಾಗ್ತಾ ಇದೆ. ಹುಬ್ಬಳ್ಳಿಯಿಂದ ಕ್ಯಾಮರಾಮನ್ ಆನಂದ್ ಜೊತೆ ಗುರುರಾಜುಗಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.